ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊತೀನಿ. ಇವತ್ತಿನ ಡಿಸೈನ್ ಏನಪ್ಪ ಅಂದರೆ ಹ್ಯಾಂಡ್ ವರ್ಕ್ ಡಿಸೈನು, ಸ್ಟಿಚಿಂಗು ಎರಡೂ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಸ್ಯಾರಿ ಕುಚ್ಚಾಕಿದ್ದೀವಿ ಮತ್ತು ಹ್ಯಾಂಡ್ ವರ್ಕ್ ಮಾಡಿದ್ದೀವಿ, ಸ್ಲೀವು ಬ್ರೈಡಲ್ ಡಿಸೈನು.
ನೋಡಿ, ಲೈನಿಂಗ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡ್ಬೋದು. ನೋಡಿ, ಇಲ್ಲಾಂದರೆ ಹೀಗೆ ಸ್ಟಿಚ್ ಮಾಡ್ಕೊಬೋದು. ಈಗ ಫ್ರಂಟು ವರ್ಕ್ ಇರೋವಂಥ ಬ್ಲೌಸ್ ಅಂತೆ ನೋಡ್ಬೋದು. ಈಗ ಪೂರ್ತಿ ರೀಸ್ಟಿಚ್ ಮಾಡ್ಕೊಂಡು ಡಾಟ್ ಮಾಡೋಣ ಬನ್ನಿ. ನೋಡಿ, ಬ್ಯಾಕಿಗೆ ಇನ್ಸೈಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್. ಈಗ ಒಂದು ಚೂರು ಚೂರು ನಾಚ್ ಹಾಕ್ಕೊಬೇಕು. ಇದು ಶೇಪ್ ಅಂತ ಸ್ವಲ್ಪ ಹಾಕ್ಕೋಬೇಕು.
ಇದು ಈ ರೀತಿ ಬಂದಮೇಲೆ ಒಂದು ಇನ್ಸೈಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಟರ್ನ್ ಮಾಡ್ಕೊಳ್ಳೋಣ. ಈ ರೀತಿ ಟರ್ನ್ ಮಾಡ್ಕೊಬೇಕು. ನೋಡಿ, ಈಗ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈಗ ಒಂಚೂರು ಐರನ್ ಮಾಡ್ಕೊಂಡ್ಬಿಡೋಣ, ತುಂಬ ಚೆನ್ನಾಗಿರುತ್ತೆ. ಐರನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕುತ್ಕೊಂಡ್ಬಿಡುತ್ತೆ, ಏನು ಪ್ರಾಬ್ಲಮ್ ಇರೋದಿಲ್ಲ. ನೋಡಿ ನೋಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಅಡ್ಜಸ್ಟ್ ಮಾಡಿ. ನೋಡಿ, ಸಮ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣ. ಚೆಕ್ ಮಾಡಿಕೊಂಡು ಎರಡು ನೋಡಿ, ಒಂದು ಚೂರು ಚೂರು ಅಪ್ ಆ್ಯಂಡ್ ಡೌನ್ ಬರುತ್ತೆ ಇಲ್ಲಿ. ಇದು ಏನು ಪ್ರಾಬ್ಲಮ್ ಬರೋದಿಲ್ಲ, ಕಟ್ ಮಾಡ್ಕೊಬೋದು. ಈ ರೀತಿ ಕಟ್ ಮಾಡ್ಕೊಂಡ್ರೆ ಮುಗೀತು. ಓವರ್ಲಾಕ್ ಮಾಡ್ಕೊಂಡು ಬರೋಣ. ನೋಡಿ, ಸಿಂಗಲ್ ತುದಿ ಇದೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಕಿನಾರಿ ಸ್ಟಿಚ್ಚನ್ನು ಎಡ್ಜಲ್ಲಿ ಹಾಕ್ಕೊಂತ ಬರೋಣ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ತುಂಬ ಫಿನಿಶಿಂಗ್ ಆಗಿ ಬರುತ್ತೆ.
ಲಾಸ್ಟಲ್ಲಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸಿಂಗಲ್ ಪಟ್ಟಿ. ನೋಡಿ, ಈ ರೀತಿ ರಿಂಗ್ಸನ್ನು ಮಾಡ್ಕೊಬೇಕು. ರಫ್ ಮಾಡ್ಕೊಳ್ಳೋದ್ರಿಂದ ಅದು ಬೇಗ ಕಿತ್ತೋಗೋದಿಲ್ಲ. ರಫ್ ಮಾಡಿಲ್ಲ ಅಂದರೆ ಬೇಗ ಕಿತ್ತೋಗುತ್ತೆ. 5 ಉಕ್ಸನ್ನು 5 ಉಕ್ಸಿಗೆ ಆಗುವಂಥ ರಿಂಗ್ಸನ್ನು ಮಾಡ್ಕೊಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ನೋಡ್ಬೋದು. ನೋಡಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎರಡೂ ರೆಡಿ ಇದೆ. ಇದು ಉಕ್ಸ್ ಹಾಕೊಳ್ಳುವಂಥ ಮಾರ್ಕು ನೋಡ್ಬೋದು. ನೋಡಿ, ಸೇಮ್ ಕರೆಕ್ಟ್ ಮೆಜರ್ಮೆಂಟಲ್ಲಿ ಇರುತ್ತೆ. ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಹಾಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು. ನೋಡಿ, ನೋಡಿ, ಎಲ್ಲೂ ಕಿಲ್ಕ್ ಬಂದಿಲ್ಲ ನೋಡ್ಬೋದು. ಓವರ್ಲಾಕ್ ಮಾಡ್ಕೊಳ್ಳೋಣ ಈಗ. ಇದು ಕೂಡ ಚೆಕ್ ಮಾಡ್ಕೊಬೇಕು, ಇವನ್ನಾಗಿರಬೇಕು ನೋಡಿ. ಒಂದು ಕ್ರಾಸ್ ಪೀಸನ್ನು ಕಟ್ ಮಾಡಿಕೊಂಡು ಅದನ್ನು ಲೂಪ್ಸ್ ಮಾಡ್ಕೊಬೇಕು.
ಇಷ್ಟೇ ಇರಬೇಕು. ಇದನ್ನು ನೀಟಾಗಿ ಇನ್ಸೈಡ್ ತಗೊಳ್ಳೋಣ. ನೋಡಿ, ಈ ರೀತಿ ಮಾಡಿಕೊಂಡು ತುಂಬಾ ಈಸಿಯಾಗಿ ತಗೊಬೋದು. ನೋಡಿ, ಬ್ಯಾಕ್ ಟ್ಯಾಗ್ ಕೂಡ ಇದರಲ್ಲೇ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬೇಗನೆ ಆಗುತ್ತೆ. ಈ ರೀತಿ ತಗೊಂಡು ಬ್ಯಾಕ್ ಸ್ಟಿಚ್ ಹಾಕೊಳ್ಳೋಣ. ಬ್ಯಾಕಲ್ಲಿ ಬಟನ್ ಬರುತ್ತೆ. ಈ ರೀತಿ ಚೆನ್ನಾಗಿ ರಫ್ ಮಾಡ್ಕೊಬೇಕು, ಇಲ್ಲಾಂದರೆ ಬ್ಯಾಕು ಕಿತ್ತೋಗುತ್ತೆ. ಇದಕ್ಕೆ ಬಟನ್ ಸ್ಟಿಚ್ ಮಾಡ್ಕೊಳ್ಳೋಣ. ಈ ಕಡೆ ಬಟನ್ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಬರುತ್ತೆ ನೋಡಿ. ಈ ಕಡೆ ಬಟನ್ನು ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಫಿಟ್ಟಿಂಗ್ಸ್ ಮಾಡ್ಕೊಳ್ಳೋಣ ಬನ್ನಿ. ಈ ರೀತಿ ಸ್ಟ್ರೈಟಾಗಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ಫಿನಿಶಿಂಗು. ಬಟನ್ ಹಾಕಬೇಕು, ಇನ್ನು ಬಟನ್ ಬ್ಯಾಲೆನ್ಸ್ ಇದೆ ನೋಡಿ.
ಶೇಪ್ ಹೇಗಿದೆ ಅಂತ ನೋಡಿ. ಬಟನ್ ಬ್ಯಾಲೆನ್ಸ್ ಇದೆ, ಬಟನ್ ಸ್ಟಿಚ್ ಮಾಡಬೇಕು ನೋಡಿ. ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ರಾಮ ಗ್ರೀನು ಮತ್ತು ಮೆರೂನ್ ಕಲರ್ ಕಾಂಬಿನೇಷನು ನೋಡಿ. ಹಾಗೆ ಮಿಕ್ಸ್ ಮಾಡಿ ಲಟ್ಕನ್ ಕೂಡ ಹಾಕಿದ್ದೀವಿ, ನೋಡ್ಬೋದು. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಮಾಡಿ, ಯಾವಾಗ್ಲೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ. ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಬ್ರೈಡಲ್ ಡಿಸೈನು, ಇದು ಗುರುಪ್ರವೇಶಕ್ಕೆ ಅಂತ ಸ್ಟಿಚ್ ಮಾಡ್ತಾರೆ ಅದು. ಇದು ನಾನೇ ಸ್ಟಿಚಿಂಗ್ ಮಾಡಿದ್ದು ಫ್ರೆಂಡ್ಸ್. ಈಗ ನೋಡಿ ಯಾವ ರೀತಿ ಡಿಸೈನ್ ಇದೆ ನೋಡಿ, ತುಂಬ ಹೈಲೈಟ್ ಆಗಿದೆ. ರಿಸೆಪ್ಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಫಿನಿಶಿಂಗು ಈ ರೀತಿ ಬಂದಿದೆ ನೋಡ್ಬೋದು. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಬ್ರೈಡಲ್ ಡಿಸೈನ್ ಇದು. ನೋಡಿ, not work ನೋಡಿ, ನಾಟ್ ತುಂಬ ಚೆನ್ನಾಗಿ ಬಂದಿದೆ. Back boat neck design, front ಕೂಡ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ಒಂಚೂರು ರಿಂಕಲ್ಸ್ ಬಂದಿಲ್ಲ ನೋಡ್ಬೋದು. ನೋಡಿ, ಫ್ರಂಟ್ಗೆ ಶೇಪ್ ಇದು ರೌಂಡ್ ಕೊಟ್ಟಿದ್ದೀವಿ ನೋಡಿ. ಫಿಟ್ಟಿಂಗ್ಸು ತುಂಬ ಚೆನ್ನಾಗಿ ಕರೆಕ್ಟಾಗಿ ಬಂದಿದೆ. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.